Hello ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಮಕ್ಕಳೇ, ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ವಿಡಿಯೋಗಳನ್ನು ನೋಡಲಿಕ್ಕೆ ಅನುಕೂಲ ಆಗುತ್ತೆ. ಇಂದು ನಾವು ನಾಲ್ಕನೇ ತರಗತಿ ಪಾಠ ಏಳು ಬೀಸೋ ಕಲ್ಲಿನ ಪದ, ಇದು ಪದ್ಯ ಆಗಿದೆ. ಇದರ ವಿವರಣೆ ಮತ್ತು ಅಭ್ಯಾಸಗಳನ್ನು ತಿಳಿದುಕೊಳ್ಳೋಣ. ಅಂದರೆ ಎಕ್ಸ್ಪ್ಲನೇಷನ್ ಮತ್ತು ಎಕ್ಸರ್ಸೈಸನ್ನು ಸಾಲ್ವ್ ಮಾಡೋದು. ಈ ಪದ್ಯದಲ್ಲಿ ಒಬ್ಬ ಹೆಣ್ಮಗಳು ತನ್ನ ತವ್ರ ಮನೆಯಿಂದ ತೆಗೆದುಕೊಂಡು ಬಂದಿರೋ ಅಂಥ ಸುಂದರವಾದ ಬೀಸುಕಲ್ಲಿನ ಜೊತೆಯಲ್ಲಿ ಇಟ್ಕೊಂಡಿರುವಂಥ ಅತ್ಯಂತ ಸುಮಧುರವಾದ ಬಾಂಧವ್ಯವನ್ನು ನಾಲ್ಕು ಪ್ಯಾರಾದಲ್ಲಿ ಬಹಳ ಬ್ಯೂಟಿಫುಲ್ಲಾಗಿ ಹೇಳಿದ್ದಾರೆ. ಇದನ್ನು ಜನಪದ ಸಾಹಿತ್ಯದಿಂದ ಆರಿಸ್ಕೊಳ್ಳಲಾಗಿದೆ. ಅಂದರೆ ಈ ಪದ್ಯವನ್ನು ಯಾರೂ ಬರೆದಿಲ್ಲ. ಮೊದಲಿನ ಕಾಲದಲ್ಲಿ ಹೆಣ್ಮಕ್ಳು ತವರಿಂದ ತಂದ ಉಡುಗೊರೆಗಳಿಗೆ ಎಷ್ಟು ಚೆನ್ನಾಗಿ ಅಟ್ಯಾಚ್ ಆಗಿದ್ರು ಅನ್ನೋದನ್ನು ಈ ಪದ್ಯದಿಂದ ನಾವು ತಿಳ್ಕೊಳ್ತೀವಿ. ಮತ್ತು ತಮ್ಮ ಆಡು ಭಾಷೆಯಲ್ಲಿ ಎಷ್ಟು ಚೆನ್ನಾಗಿ ಬೀಸೋ ಕಲ್ಲಿನ ಜೊತೆ ಸಂವಾದ ನಡೆಸಿಕೊಂಡು ತನ್ನ ಮನದಲ್ಲಿರೋ ಮಾತುಗಳನ್ನು ಹಾಡಿನ ಮೂಲಕ ಅತ್ಯಂತ ಸುಂದರವಾಗಿ ಹೇಳಿದ್ದಾಳೆ. ಬನ್ನಿ ನೋಡೋಣ. ಪಾಠ ಏಳು, ಬೀಸೋ ಕಲ್ಲಿನ ಪದ ಪದ್ಯ. ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ, ಜಲ್ಲ ಜಲ್ಲನೆ ಉದುರಮ್ಮ, ನಾ ನಿನಗೆ ಬೆಲ್ಲದ ರತಿಯ ಬೆಳಗೇನು. ಅಂದುಳ್ಳ ಅಡಿಗಲ್ಲು ಚೆಂದುಳ್ಳ ಮೇಗಲ್ಲು ಚಂದ್ರಮತಿ ಎಂಬ ಹಿಡಿಗೂಟ, ಚಂದ್ರಮತಿ ಎಂಬ ಹಿಡಿಗೂಟ ಹಿಡಕೊಂಡು ತಂದೆ ತಾಯಿಗಳ ನೆನೆದೇನ. ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು, ನಾನು ನೀಡದ ಕೆಲಸ ಒದಗ್ಯಾವು, ರಾಗಿ ಕ ನಾನು ಹಿಡಿದ ಕೆಲಸ ಒದಗ್ಯಾವು, ರಾಗಿ ಕಲ್ಲೆ ನಾ ತೂಗಿ ಬಿಡುತ್ತೀನಿ ಬಲದೋಳು. ಕಲ್ಲು ಬಿಟ್ಟೇನೆಂದು ಸಿಟ್ಯಾಕೆ ಸರಸ್ವತಿಯೇ, ಕುಕ್ಕೇಲಿ ರಾಗಿ ಬೆಳೆಯಲಿ, ಕುಕ್ಕೇಲಿ ರಾಗಿ ಬೆಳೆಯಲಿ, ತಕ್ಕೊಂಡು ಮತ್ತೆ ರಾತ್ರಿಗೆ ಬರುತ್ತೀನಿ. ಜನಪದ ನೋಡಿ, ಮೊದಲನೇ ಪ್ಯಾರಾದಲ್ಲಿ ಕಲ್ಲಮ್ಮ ತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೆ ಉದುರಮ್ಮ. ಈ ಬೀಸೋ ಕಲ್ಲಿಗೆ ಇವಳು ತಾಯಿ, ತಾಯಿಯ ಸ್ಥಾನವನ್ನು ಕೊಟ್ಟಿದ್ದಾಳೆ. ಕಲ್ಲಮ್ಮ ತಾಯಿ ನನ್ನ ರಾಗಿಯನ್ನು ಮೆಲ್ಲ ಮೆಲ್ಲಗೆ ಝಲ್ಲ ಝಲ್ಲನೆಂದು ಉದುರಿಸು. ನೋಡಿ, ಇವಳು ಬೀಸಿದಾಗ ರಾಗಿ ಎಷ್ಟು ಚೆನ್ನಾಗಿ ಕೆಳಗೆ ಬೀಳ್ತಾ ಇದೆ. ಹೀಗೆ ನೀನು ಬೀಸು, ನಾನು ನಿನಗೆ ಬೆಲ್ಲದ ಆರತಿಯನ್ನು ಬೆಳಗ್ತೀನಿ, ಬೆಲ್ಲದಿಂದ ಆರತಿಯನ್ನು ಬೆಳಗ್ತೀನಿ ಅಂತ ಹೇಳ್ತಾ ಇದ್ದಾಳೆ ಈ ಹೆಣ್ಮಗಳು.
ನೆಕ್ಸ್ಟ್ ಪ್ಯಾರಾದಲ್ಲಿ ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು. ನೋಡಿ, ಬಹಳ ಸುಂದರವಾಗಿರುವಂಥ ಕೆಳಗೆ ಇರುವ ಕಲ್ಲು, ಇದಕ್ಕೆ ಅಡಿಗಲ್ಲು ಅಂತಾರೆ. ಬಹಳ ಚಂದವಾಗಿರುವಂಥ ಮೇಲ್ಗಲ್ಲು. ಮತ್ತು ಈ ಗೂಟ ಇದೆಯಲ್ಲ, ಇದಕ್ಕೆ ಚಂದ್ರಮತಿ ಅಂತ ಹೆಸರಿಟ್ಟಿದ್ದಾಳೆ. ಚಂದ್ರಮತಿ ಎಂಬ ಹಿಡಿಗೂಟ, ಇದನ್ನು ಹಿಡ್ಕೊಂಡು ಈ ಬೀಸೋ ಕಲ್ಲನ್ನು ಕೊಟ್ಟ ತಂದೆ ತಾಯಿಗೆ ನೆನಪು ಮಾಡಿಕೊಂಡು ಈ ಹೆಣ್ಣು ಮಗಳು ಬೀಸೋ ಕಲ್ಲಿನ ಪದ ಹಾಡ್ತಿದ್ದಾಳೆ. ನೆಕ್ಸ್ಟ್, ರಾಗಿಯು ಮುಗಿದಾವು ರಾಜನ್ನ ಹೆಚ್ಚಾವು. ನೋಡಿ, ಈ ಥರ ಹಾಡೇ ಹೇಳ್ಕೊಂಡು ಬೀಸ್ತಾ ಬೀಸ್ತಾ ರಾಗಿ ಮುಗ್ದೋಗುತ್ತೆ. ರಾಜನ್ನ ಹೆಚ್ಚಾವು ಅಂದರೆ ಬೀಸಿರುವ ರಾಗಿ ಇದು ಎಲ್ಲ ತುಂಬ್ಕೊಳುತ್ತಿಲ್ಲಿ. ನಾನು ಹಿಡಿದ ಕೆಲಸ ಹೊರಗೆ ಯಾವು, ಈಗ ನಾನು ನಾನು ಏನು ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ನೋ ಅದು ಮುಗೀತು. ರಾಗಿ ಕಲ್ಲೇ ನಾನು ನಿನಗೆ ತೂಗಿ ಬಲ್ದೋಳಿಂದ ಬಿಡ್ತಾ ಇದ್ದೀನಿ, ಈಗ ನಿಲ್ಲಿಸ್ತಾ ಇದ್ದೀನಿ. ಈಗ ನನ್ನ ಕೆಲಸ ಮುಗೀತು, ನಾನು ನಿಲ್ಲಿಸ್ತಾ ಇದ್ದೀನಿ. ಕಲ್ಲು ಬಿಟ್ಟೇನೆಂದು ಸಿಟ್ಟ್ಯಾಕೆ ಸರಸ್ವತಿಯೇ, ನಾನು ನಿಂಗೆ ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಸಿಟ್ಟು ಮಾಡ್ಕೋಬೇಡ ಸರಸ್ವತಿಯೇ. ಮತ್ತೆ ನಾನು ಕುಕ್ಕೆಯಲ್ಲಿ ರಾಗಿ ಬೆಳ್ಕೊಂಡು ತಗೊಂಡು ರಾತ್ರಿ ಬರ್ತೀನಿ ನಿನ್ನ ಹತ್ರ ಅಂತ ಹೇಳಿ ಈ ಬೀಸೋ ಕಲ್ಲಿಗೆ ಹೇಳ್ತಾ ಇದ್ದಾಳೆ. ಈಗ ಪದಗಳ ಅರ್ಥ. ಪಾಠ ಏಳು, ಬೀಸೋ ಕಲ್ಲಿನ ಪದ. ಪದಗಳ ಅರ್ಥ. ಪಲ್ಲಕ್ಕಿ ಮೇನೆ ಅಥವಾ ಡೋಲಿ, ಉದುರು ಕೆಳಗೆ ಬೀಳು, ಕುಕ್ಕೆ ಬಿದಿರಿನ ಪುಟ್ಟಿ. ಇದೆಲ್ಲ ಹಳೆಯ ಕಾಲದಲ್ಲಿ ಯೂಸ್ ಮಾಡ್ತಾ ಇರ್ತಕ್ಕ ವಸ್ತುಗಳನ್ನು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಟಿಪ್ ಟಿಪ್ಪಣಿ, ರಾಜ ಅನ್ನ ಅಂದರೆ ಸುವಾಸನೆಯುಳ್ಳ ಅಕ್ಕಿ. ಸೊಸೆ, ಸೊಸಿ ಅಂದರೆ ಸೊಸೆ ಅಂತ, ಮಗನ ಹೆಂಡತಿ. ಅಭ್ಯಾಸ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದು, ರಾಗಿ ಹೇಗೆ ಉದುರುತ್ತದೆ? ರಾಗಿ ಉತ್ತರ, ರಾಗಿ ಜಲ್ಲ ಜಲ್ಲಾನೆ ಉದುರುತ್ತದೆ. ನೆಕ್ಸ್ಟ್, ಬೀ ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ಯಾರನ್ನು ನೆನೆಯುತ್ತಾಳೆ? ಯಾರನ್ನು ನೆನೆಯುತ್ತಾರೆ? ಉತ್ತರ, ಬೀಸುವ ಕಲ್ಲಿನ ಹಿಡಿಗೂಟ ಹಿಡಿದು ತಂದೆ ತಾಯಿಗಳ ನೆನೆಸುತ್ತಾರೆ. ಮೂರು, ಸರಸ್ವತಿಗೆ ಸಿಟ್ಟು ಬಂತು ಏಕೆ? ಉತ್ತರ, ಕಲ್ಲು ಬಿಟ್ಟಿದ್ದಕ್ಕೆ ಸರಸ್ವತಿಗೆ ಸಿಟ್ಟು ಬಂತು. ಆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಒಂದು, ಕಲ್ಲು ಕೊಟ್ಟಮ್ಮನನ್ನು ಏನೆಂದು ಹರಸುವಳು?
ಉತ್ತರ: ಕಲ್ಲು ಕೊಟ್ಟವ್ವನಿಗೆ ಎಲ್ಲ ಭಾಗ್ಯವೂ ಬರಲಿ, ಪಲ್ಲಕ್ಕಿಯ ಮೇಲೆ ಮಗ ಬರುವಂತಾಗಲಿ ಮತ್ತು ಆ ಮನೆಗೆ ಮಲ್ಲಿಗೆ ಹೂವು ಮುಡಿಯೋ ಸೊಸೆ ಬರಲಿ ಎಂದು ಹರಸುವಳು. ಅಂದರೆ ಇವಳು, ಈ ಮಗಳು ತಾಯಿ ಮನೆಗೆ ಒಳ್ಳೆಯದಾಗಲಿ ಅಂತ ಹರಸ್ತಾ ಇದ್ದಾಳೆ ಅಂತ. ಎರಡು, ಸಿಟ್ಟುಗೊಂಡ ಸರಸ್ವತಿಯನ್ನು ಸಮಾಧಾನ ಮಾಡಿದ ಬಗೆ ಹೇಗೆ? ಸಿಟ್ಟುಗೊಂಡ ಸರಸ್ವತಿಯನ್ನು ಬಿದಿರಿನ ಬುಟ್ಟಿಯಲ್ಲಿ ರಾಗಿ ಬೆಳೆಯಲಿ, ಮತ್ತೆ ರಾತ್ರಿಯಲ್ಲಿ ಬರುವುದಾಗಿ ಸಮಾಧಾನ ಮಾಡಿದಳು. ಅಂದರೆ ಈ ಬೀಸೋ ಕಲ್ಲಿಗೆ ಸರಸ್ವತಿ ಅಂತ ಹೆಸರಿಟ್ಟಿದ್ದಾಳೆ. ಇದಕ್ಕೆ ಸಿಟ್ಟು ಬಂದಿದೆ ನಾನು ಬಿಟ್ಟು ಹೋಗ್ತಾ ಇರೋದಕ್ಕೆ ಅಂತ ಅಂದ್ಕೊಂಡು ಸಮಾಧಾನ ಹೆಂಗೆ ಮಾಡಿದ್ಲು ಅಂತ ಇದು ಉತ್ತರ. ಇದು ನಾನು ಮತ್ತೆ ರಾಗಿ ತೊಗೊಂಡು ಬರ್ತೀನಿ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಈ ಪದ್ಯದ ಮೊದಲರ್ಧ ಸಾಲಿಗೆ ಎರಡನೇ ಅರ್ಧ ಸಾಲನ್ನು ಹೊಂದಿಸಿ ಬರೆಯಿರಿ. ನೋಡಿರಿ, ಇದರಲ್ಲಿ ಮೊದಲನೇ ಒಂದು ಲೈನ್ ಇದೆ, ಅದಕ್ಕೆ ಎರಡನೇ ಲೈನನ್ನು ಆರಿಸಿ ಬರೀಬೇಕು. ಒಂದು, ಬೆಲ್ಲದಾರುತಿಯ ನಾನು ಸೆಟ್ ಮಾಡಿದ್ದೀನಿ. ಬೆಳಗೇನು. ಎರಡು, ಮತ್ತೆ ರಾತ್ರಿಗೆ ಬರುತ್ತೀನಿ. ಮೂರು, ರಾಗಿಯು ಮುಗಿದಾವು ರಾಜಾನ್ನ ಹೆಚ್ಚಾವು. ನಾಲ್ಕು, ಅಂದುಳ್ಳ ಅಡಿಗಲ್ಲು ಚಂದುಳ್ಳ ಮೇಗಲ್ಲು. ಅಂದುಳ್ಳ ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಭಿನ್ನ ಅರ್ಥದಲ್ಲಿ ಸ್ವಂತ ವಾಕ್ಯ ಬರೆಯಿರಿ. ನೋಡಿ, ಒಂದೇ ಪದ ಇದೆ, ಅದಕ್ಕೆ ಎರಡೆರಡು ಅರ್ಥ ಇದೆ. ಮಾದರಿ: ಅತ್ತೆ, ಅತ್ತೆ. ನಾನು ಕಾಲಿಗೆ ಮುಳ್ಳು ಚುಚ್ಚಿದಾಗ ಅತ್ತೆನು. ಆಯಿತಾ? ಅತ್ತೆ, ಅತ್ತೆ ಅಂದರೆ ನಮ್ಮ ಅತ್ತೆ ನಮಗೆ ಹೊಸ ಬಟ್ಟೆ ತಂದರು. ಅತ್ತೆ ಅಂದರೆ ಏನು? ಗಂಡನ ತಾಯಿಗೂ ಅತ್ತೆ ಅಂತಾರೆ, ತಂದೆಯ ಅಕ್ಕ ಅಥವಾ ತಂಗಿಗೂ ಅತ್ತೆ ಅಂತಾರೆ. ಓಕೆನಾ? ಅತ್ತೆ ಅಂದರೆ ಅಳೋದು ಅಂತ. ಈಗ ಮತ್ತಿನ್ನೊಂದು ಅದೇ ಥರ ಪದ ಇದು, ತಂದೆ. ತಂದೆ ಅಂದರೆ ತೊಗೊಂಡು ಬರೋದು ಆಗುತ್ತೆ, ತಂದೆ ಅಂದರೆ ಫಾದರ್ ಅಂತಲೂ ಆಗುತ್ತೆ. ಈಗ ನಮ್ಮ ತಂದೆ ನಮಗೆ ಪುಸ್ತಕಗಳನ್ನು ತಂದುಕೊಟ್ಟರು. ಇದು ತಂದೆ ಅಂದರೆ ಫಾದರಿಗೆ. ಎರಡನೇದು ತಂದೆ, ನಾನು ಅಂಗಡಿಯಿಂದ ಸಾಮಾನು ತಂದೆ. ಈಗ ಎರಡನೇದು ಮೂರು, ಎರಡನೇದು ಇದು ಒಂದು, ಇದೆರಡು. ಕಳೆ, ಕಳೆ ಅಂದರೆ ಕಳ್ಕೊಳೋದು. ಕಳೆ ಅಂದರೆ ಇದು ಶೈನಿಂಗ್ ಅಂತ, ಅಥವಾ ಮುಖ ಫುಲ್ ಕಳೆಯಿಂದ ಇರುತ್ತೆ ಮತ್ತು ಕುಂದು ಹೋಗುತ್ತಲ್ಲ, ಇದು ನಾನು ಹೇಳ್ತೀನಿ ನೆಕ್ಸ್ಟು. ಕಳೆ, ದಾರಿಯಲ್ಲಿ ನಾನು ಹಣವನ್ನು ಕಳೆದುಕೊಂಡೆ. ಇದು ಕಳ್ಕೊಳೋದು, ಇದು ಕಳೆ, ಇದು ಇದಕ್ಕೊಂದು. ನೆಕ್ಸ್ಟ್ ಕಳೆ, ಫಲಿತಾಂಶ ಬಂದ ತಕ್ಷಣ ಗುಂಡನ ಮುಖದ ಕಳೆಗುಂದಿತು. ಗುಂಡನ ಮುಖ ಖುಷಿ ಖುಷಿಯಾಗಿದ್ದ, ರಿಸಲ್ಟ್ ಬಂದ ತಕ್ಷಣ ಮುಖನೇ ಡೌನ್ ಆಗೋಯ್ತು ಅಂತ ಕಳೆ ಅಂತ. ನೆಕ್ಸ್ಟ್ ಆಡು ನೋಡ್ರಿ, ಮೂರು ಥರ ಇದೆ. ನಮ್ಮ ಆಡು ಭಾಷೆ ಕನ್ನಡ. ಓಕೆ, ಆಡು ಮಕ್ಕಳಿಗೆ ಆಟ ಆಡುವುದು ಇಷ್ಟ. ಆಡು ಆಡು, ಕುರಿ, ಮೇಕೆ ಇವು ಸಸ್ಯಾಹಾರಿ ಪ್ರಾಣಿಗಳು. ಓಕೆನಾ? ಭಾಷಾ ಚಟುವಟಿಕೆ. ಅ ಆಡು ಮಾತು ಮತ್ತು ಬರಹದ ಮಾತಿನ ನಡುವಿನ ವ್ಯತ್ಯಾಸ ಗಮನಿಸಿ. ನಾವು ಮಾತಾಡೋದೇ ಬೇರೆ, ಬರೆಯೋದೇ ಬೇರೆ ಆಗಿರುತ್ತೆ. ಇದರ ಡಿಫ್ರೆನ್ಸನ್ನು ನೀವು ನೋಡಿ ಅಂತ. ಆಡು ಮಾತು ಮತ್ತು ಬರಹದ ರೂಪ. ನಾವೇನು ಹೇಳ್ತೀವಿ, ಅವನು ಬರ್ತಾನೆ ಅಂತೀವಲ್ಲ, ಬರ್ತಾನೆ ಬರಹದಲ್ಲಿ ಬರುತ್ತಾನೆ ಅಂತ ಬರೆಯೋದು. ಇಲ್ಲ, ಇಲ್ಲ. ಅರಕೆ, ಹರಕೆ. ಹತ್ರ ಅಂತೀವಿ ನೋಡಿ, ಹತ್ತಿರ, ಹತ್ತಿರ. ಕರೆ ಓಲೆ, ಕರೆ ಓಲೆ ಅಲ್ಲ, ಕರೆಯೋಲೆ. ಅಕ್ಷರ ಬಳಸಿ ಪದ ಬರೆಯಿರಿ. ನೋಡಿ, ಇದೊಂದು ಲೆಟರಿಗೆ ಇದಿಷ್ಟು ರಿಲೇಟ್ ಮಾಡಿ ಪದ ಮಾಡಿದ್ದಾರೆ. ಪದ ಮಾಡ್ಬೇಕು ನಾವು. ಕಸಿ, ಕಹಿ, ಕಸ, ಕದ, ಕರೆ. ಓಕೆ, ನೆಕ್ಸ್ಟ್ ಮಾ. ಮಾಗೆ ಇದಿಷ್ಟು ರಿಲೇಟ್ ಮಾಡಿ ಐದು ಪದ ಆಗುತ್ತೆ. ಮಣ್ಣು, ಮಗ್ಗಿ, ಮಠ, ಮಟ್ಟ, ಮಡ್ಡಿ. ಎಲ್ಲ ಬೇರೆ ಬೇರೆ ಮೀನಿಂಗು, ಬೇರೆ ಬೇರೆ ಲೆಟರ್ ಸೇರಿಸಿ ಪದಗಳು ಮಾಡಿದ್ದಾರೆ. ನೆಕ್ಸ್ಟು, ಕೆಳಗಿನ ಆಡು ನುಡಿಗಳನ್ನು ಮಾದರಿಯಂತೆ ಬರಹದ ಭಾಷೆಯಲ್ಲಿ ಬರೆಯಿರಿ. ಮಾದರಿ: ಹೆಚ್ಚಾವು, ಹೆಚ್ಚಾದವು, ಒದಗ್ಯಾವು, ಒದಗಿಯಾವು, ಮುಗಿದಾವು, ಮುಗಿದವು, ಸಿಟ್ಯಾಕೆ, ಸಿಟ್ಟು ಯಾಕೆ, ಬೆಳೆಯಾಲಿ, ಬೆಳೆಯಲಿ. ಬಳಕೆ ಚಟುವಟಿಕೆ. ಒಗಟು ಬಿಡಿಸಿ. ಅವ್ವನ ಹಾಸಿಗೆ ಸುತ್ತಕ್ಕಾಗಲ್ಲ, ಅಪ್ಪನ ದುಡ್ಡು ಎಣ್ಸಕ್ಕಾಗೋಲ್ಲ. ಇದು ಒಗಟು. ಇದ್ರ ಉತ್ತರ ಅಪ್ಪನ ಹಾಸಿಗೆ ಅಂದರೆ, ಅವ್ವನ ಹಾಸಿಗೆ ಅಂದರೆ ಆಕಾಶ. ಇದನ್ನು ಸುತ್ತಕ್ಕಾಗಲ್ಲ, ಅಷ್ಟು ದೊಡ್ಡದಿರುತ್ತೆ. ಅಪ್ಪನ ದುಡ್ಡು ಎಣ್ಸೋಕ್ಕಾಗಲ್ಲ ಅಂದರೆ ನಕ್ಷತ್ರ. ನಕ್ಷತ್ರಗಳನ್ನು ಎಣ್ಸೋಕ್ಕಾಗತ್ತಾ? ಇಲ್ಲ. ಇದು ನಿಮ್ಮ ಫ್ರೆಂಡ್ಸಿಗೆ ಕೇಳ್ಬೋದು ನೀವು. ಕರಿ ಕರಿ ಸೀರೆ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗ್ತಾಳ, ಕೆಳಗೆ ಬರ್ತಾಳ. ಕರಿ ಸೀರೆ ಒನಕೆ, ಇದು ಒನಕೆಗೆ ರಿಂಗ್ ಥರ ಇರುತ್ತೆ ನೋಡ್ರಿ ಡಿಸೈನ್. ಇದು ಕಾಲುಂಗುರ. ಒನಕೆ ಬ್ಲ್ಯಾಕ್ ಕಲರ್ ಇರುತ್ತೆ. ಇದನ್ನು ಕುಟ್ಟಬೇಕಾದ್ರೆ ಮೇಲೆ ಹೋಗುತ್ತೆ ಮತ್ತು ಕೆಳಗೆ ಬರುತ್ತೆ. ಕರಿ ಸೀರೆ ಉಟ್ಟಾಳ, ಕಾಲುಂಗುರ ಇಟ್ಟಾಳ, ಮೇಲೆ ಹೋಗ್ತಾಳ, ಕೆಳಗೆ ಬರ್ತಾಳೆ, ಒನಕೆ. ಮೂರು, ಅಪ್ಪ ಅಂದರೆ ಮುಚ್ತಾವ, ಅವ್ವ ಅಂದರೆ ತೆರಿತಾವ. ಇದಕ್ಕುತ್ತರ ತುಟಿಗಳು. ಅಪ್ಪ ಅಂದರೆ ತುಟಿ ಮುಚ್ಕೊಳುತ್ತೆ, ಅವ್ವ ಅಂದರೆ ಬಿಚ್ಕೊಳುತ್ತೆ.
ಓಕೆ, ತುಟಿಗಳು. ಈಗ ಆ ಕೊಟ್ಟಿರುವ ಕತೆ ಓದಿ ಇದಕ್ಕೆ ಸಂಬಂಧಿಸಿದ ಗಾದೆಯನ್ನು ಬರೆಯಿರಿ. ಈಗ ಇಲ್ಲೊಂದು ಕತೆ ಇದೆ, ಇದು ಓದಿ ಗಾದೆ ಬರೀಬೇಕು. ಒಂದೂರಲ್ಲಿ ಒಬ್ಬ ರೈತ ಇದ್ದ. ಅವನಿಗೆ ಇಬ್ಬರು ಸೋಮಾರಿ ಮಕ್ಕಳಿದ್ರು. ಅನಾರೋಗ್ಯದಿಂದ ರೈತ ಹಾಸಿಗೆ ಹಿಡ್ದ. ಅನಾರೋಗ್ಯ ಅಂದರೆ ಹುಷಾರಿಲ್ದಲೆ ಮಲ್ಕೊಂಡ. ಮಕ್ಕಳನ್ನು ಹತ್ರ ಕರೆದ. ಮಕ್ಕಳಿಗೆ ಹತ್ರ ಕರೆದ್ಬಿಟ್ಟು, ಮಕ್ಕಳೇ, ನಾನು ದುಡ್ದಿರೋ ಹಣನ ನಿಮಗೆ ಹೊಲದಲ್ಲಿ ಹೂತಿಟ್ಟಿದ್ದೀನಿ ಅಂತ ಹೇಳಿಬಿಟ್ಟು ಇಬ್ಬರಿಗೂ ಹೇಳ್ತಾನೆ. ಆಗ ಸೋಮಾರಿ ಮಕ್ಕಳಿಬ್ಬರು ಹಣ ಇದೆ ಅಂತ ಹೇಳಿ ಗುದ್ಲಿ ಹಿಡ್ಕೊಂಡು ಹೊಲಕ್ಕೆ ಹೋಗ್ತಾರೆ. ಅಗದು ಅಗದು ನಿಧಿಗಾಗಿ ಹುಡುಕ್ತಾರೆ. ನಿಧಿ ಅಂತೂ ಸಿಗಲಿಲ್ಲ. ಆದರೆ ಒಂದು ಅದೇ ದಿನ ಮಳೆ ಬಂದ್ಬಿಡ್ತು. ಇನ್ನೇನು ಚೆನ್ನಾಗಿ ಅಗ್ದಿದ್ದೀವಿ, ಒಳ್ಳೆ ಧಾನ್ಯ ಹಾಕೋಣ ಅಂತ ಧಾನ್ಯ ಬಿತ್ತುತ್ತಾರೆ. ಧಾನ್ಯ ಬಿತ್ತಿದಾಗ ಉತ್ತಮ ಬೆಳೆ ಬರುತ್ತೆ. ಬಂದುಬಿಟ್ಟು ಅದನ್ನು ಮಾರ್ತಾರೆ, ಕೈ ತುಂಬ ಹಣ ಸಿಗುತ್ತೆ. ಆಗ ರೈತ ಮಕ್ಕಳಿಗೆ ಕರೆದು ಹೇಳ್ತಾನೆ, ಇದೇ ನಾನು ಹೊಲದಲ್ಲಿ ಹೂತಿಟ್ಟ ಸಂಪತ್ತು ಅಂತ ಹೇಳ್ತಾನೆ. ಈ ಪಾಠದ ಪಾಠಕ್ಕೆ ಏನು ರಿಲೇಟೆಡ್ಡು? ಕೈ ಕೆಸರಾದರೆ ಬಾಯಿ ಮೊಸರು. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಕೈ ಕೆಸರಾದರೆ ಬಾಯಿ ಮೊಸರಾಗುತ್ತೆ ಅಂತ, ಒಳ್ಳೆ ಫಲ ಸಿಗುತ್ತೆ. ಕಷ್ಟಪಟ್ಟರೆ ಸುಖ. ಅಥವಾ ಆಳಾಗಿ ದುಡಿ ಅರಸನಾಗಿ ಉಣ್ಣು. ಈ ಮೂರು ಈ ಪಾಠಕ್ಕೆ ರಿಲೇಟ್ ಆಗುತ್ತೆ. ಈ ಕೊಟ್ಟಿರುವ ಗಾದೆ ಮಾತನ್ನು ಬರಹದ ಭಾಷೆಗೆ ಬದಲಿಸಿ. ಈಗ ಇದು ಭಾ ಇದನ್ನು ಬರಹಕ್ಕೆ ಬರಿಬೇಕಂತೆ. ನಾವು ಮಾಮೂಲಿ ಹೇಳೋದು ಬರೆದಿದ್ದಾರೆ, ಇದನ್ನು ನಾವು ಬರಹಕ್ಕೆ ಬದಲಾವಣೆ ಮಾಡಬೇಕು. ಓಡಾಡ್ಕೊಂಡು ದನ ಕಾದರೆ ಬೇಗನೆ ಹೊತ್ತು ಮುಳುಗುತ್ತಾ? ನಾವು ಹೆಂಗೆ ಬರಿಬೇಕು? ಓಡಾಡಿಕೊಂಡು ದನ ಕಾದರೆ ಬೇಗನೆ ಹೊತ್ತು ಮುಳುಗುತ್ತದೆಯೇ? ಕಡಲೆ ಇದ್ದಾಗ ಹಲ್ಲಿಲ್ಲ, ಹಲ್ಲಿದ್ದಾಗ ಕಡಲಿಲ್ಲ. ಕಡಲೆ ಇದ್ದಾಗ ಹಲ್ಲು ಇಲ್ಲ, ಹಲ್ಲು ಇದ್ದಾಗ ಕಡಲೆ ಇಲ್ಲ. ಈ ಥರ ಬರಿಬೇಕು. ಕುಟ್ಟಾಕ ಬರ್ದೋಳು ಕೇರಿ ಕೇರಿ ನೋಡಿದ್ಲಂತೆ. ಇದನ್ನು ಆಡು ಭಾಷೆ ಇದೆ, ಇದನ್ನು ನಾವು ಬರಹದಲ್ಲಿ ಬರಿಬೇಕು. ಕುಟ್ಟುವುದಕ್ಕೆ ಬರದವಳು ಕೇರಿ ಕೇರಿ ನೋಡಿದಳಂತೆ. ಕೆಳಗಿನ ಆಡು ನುಡಿಗಳನ್ನು ಓದಿ ಬರೆಯಿರಿ. ಇದನ್ನು ಓದಿ ಆ್ಯಸ್ it is ಬರಿತಾ ಹೋಗ್ಬೇಕು. ರವಿ ಶಾಲೆಗೆ ಹೋದನು, ರವಿ ಶಾಲೆಗೆ ಹೋದನು ಅಂತ ಬರೀರಿ. ರವಿ ಸಾಲಿಗೆ ಹೋದ, ರವಿ ಸಾಲಿಗೆ ಹೋದ, ರವಿ ಸಾಲಿಗೆ ಹೋಗ್ಯಾನ್ರಿ, ರವಿ ಸಾಲಿಗೆ ಹೋಗ್ಯಾನ್ರಿ. ಏನಿದೆ ಅದೇ ಥರ ಬರಿಬೇಕು ಮಕ್ಕಳೇ. ಆ ಕಿರಣ ತಿಂಡಿ ತಿನ್ನುತ್ತಿದ್ದಾನೆ, ಕಿರಣ ತಿಂಡಿ ತಿನ್ನುತ್ತಿದ್ದಾನೆ, ಕಿರಣ ತಿಂಡಿ ತಿಂತಾನ, ಕಿರಣ ತಿಂಡಿ ತಿಂತಾನ. ಈಗ ನೀನೀಗ ಆಡು ಭಾಷೆ ಹಾಗೂ ಬರಹದ ಭಾಷೆಗಳ ನಡುವಿನ ವ್ಯತ್ಯಾಸವನ್ನು ಗುರುತಿಸಬಲ್ಲೆಯಲ್ಲವೇ? ಈಗ ನಿಮಗೆ ಆಡು ಭಾಷೆ ಮತ್ತು ಬರಹದ ಭಾಷೆಯ ನಡುವಿನ ಡಿಫ್ರೆನ್ಸ್ ಗೊತ್ತಾಗಿದೆ ಅಲ್ವಾ ಅಂತ ಕೇಳ್ತಿದ್ದಾರೆ. ಹೌದು ಅಂತ ಹೇಳ್ರಿ. ಮಕ್ಕಳೇ, ನಿಮಗೆಲ್ಲ ನನ್ನ ಪಾಠ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೇನಾದರೂ ಕ್ವಶನ್ಸ್ ಇದ್ದರೆ ಅದನ್ನು ಮಕ್ಕಳೇ, ನಿಮಗೆ ನನ್ನ ಪಾಠ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ, ಮತ್ತು ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.